ನಾನು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಟ್ಟಿದ್ದೀನಿ.
ಹ್ಮ್.
ಅದೇನಂದ್ರೆ, ನಾನು ಎರಡು ಹಸುವನ್ನ ಒಬ್ಬ ಯುವಕ ಮನಸ್ಸು ಮಾಡಿ ಸಾಕಿದ್ರೆ
ಹ್ಮ್.
ಅವನು ಖರ್ಚು ಕಳೆದು ತಿಂಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಉಳಿಸ್ಬೋದು, ಒಂದು ಪಾರ್ಟ್.
ಹ್ಮ್.
ಸೆಕೆಂಡ್ ಪಾರ್ಟ್, ಕನಿಷ್ಠ ಇಪ್ಪತ್ತೇಳು ತರಹದ ಉದ್ಯೋಗ ಸೃಷ್ಟಿ ಮಾಡ್ಬೋದು.
ಓ.
ಸರ್, ಈ ಗೋಶಾಲಾ ಕ್ಲೀನಿಂಗ್ ಪರ್ಪಸ್ಗೆ ನಮಗೆ ಮ್ಯಾನ್ ಪವರ್ ಕೊರತೆ ತುಂಬ ಇದೆ.
ಹ್ಮ್.
ಯಾರಾದರೂ ವೀಕ್ಷಕರು ನೋಡಿದ್ರೆ ಬಂದು ಅವರು ದುಡಿಮೆನೂ ಮಾಡಲಿ, ವಿದ್ಯೆನೂ ಕಲೀಲಿ, ಹೋಗಿ ಹೊಸ ಬದುಕನ್ನು ಕಟ್ಕೊಳ್ಳಿ, ಆ ಥರ ಒಂದು ಆಹ್ವಾನನೂ ಕೊಡ್ತೀನಿ ನಿಮ್ಮ ಮೂಲಕ.
ಏ, ಖಂಡಿತ ಆಗ್ಬೋದು. ಹ್ಮ್.
ಗೊತ್ತಾಯ್ತಾ?
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಬನ್ನಿ ನೋಡಿ, ಕರುಗಳನ್ನೆಲ್ಲ ಹೀಗೆ ಬಿಟ್ಕೊಂಡ್ಬಿಡ್ತೀವಿ.
ಹ್ಮ್.
ಅವಳು ಇದ್ದಾಳಲ್ಲ, ನೀವು ಪ್ರಾರಂಭದಲ್ಲಿ ನೋಡಿದ್ರಲ್ಲ, ಗೌರಿ ಪರಿಚಯ ಮಾಡಿದ್ನಲ್ಲ ಸುವರ್ಣ ಕಪಿಲ ಅಂತ ಹೇಳಿ,
ಹ್ಮ್.
ಅವಳು ಅವಳ ತಂಗಿ ಇವಳು.
ಹ್ಮ್ ಹ್ಮ್. ಹ್ಮ್.
ನೋಡಿ, ಇವಳ ತಂಗಿ ಅವಳು ಭಗವತಿ ಅಂತ.
ಹ್ಮ್. ಭಗವತಿ.
ಇವರೆಲ್ಲ ಗೌರಿ ಹಬ್ಬದ ದಿನಗಳಲ್ಲಿ ಹುಡ್ತಾರೆ.
ಹಾ, ಹೌದಾ?
ಅಕ್ಕನು ಗೌರಿ ಹಬ್ಬ ಹುಟ್ಟಿದ್ಲಾ, ಅವಳಿಗೆ ಗೌರಿ ಅಂತ ಇಟ್ವಿ.
ಹಾ. ಹ್ಮ್.
ನೆಕ್ಸ್ಟ್ ಪುನಃ ಗೌರಿ ಹಬ್ಬದಲ್ಲಿ ಇವಳು ಹುಟ್ಟಿದ್ಲು, ಇವಳಿಗೆ ಶ್ರೀ ಗೌರಿ ಇಟ್ವಿ.
ಹ್ಮ್.
ಇನ್ನೊಬ್ಳು ಹುಟ್ಟಿದ್ಲು, ಅವಳಿಗೆ ಮಂಗಳ ಗೌರಿ ಹುಟ್ಟಿದ್ವಿ.
ಹ್ಮ್.
ಈಗ ಮತ್ತೆ ಈ ಗೌರಿ ಹಬ್ಬದಲ್ಲಿ ಇವಳು ಹುಟ್ಟಿದ್ಲು.
ಹ್ಮ್.
ಅದಕ್ಕೆ ಗೌರಿಯಿಂದ ಒಂಚೂರು ಬದಲಾಗಿ ಬಂದು ಭಗವತಿ ಅಂತ ಇಟ್ಟಿದ್ದೀನಿ.
ಹ್ಮ್.
ಏ ಬಂದೆ ತಾಳ್ರೋ.
ಓಕೆ. ಹಾ.
ಈಗ ಮೊನ್ನೆ ಅವಳದು ಮಗು ಹೋಯ್ತು ಅನ್ನೆಲ್ಲ ನೋಡಿ, ಈ ತರ ಮಾಡಿದೀವಿ. ಆ ಮಗುವನ್ನ ಇಲ್ಲಿ
ಹಾ. ಓಹೋ.
ಸಂಸ್ಕಾರ ಮಾಡ್ತೀವಿ.
ಓ, ಹಿಂಗೆಲ್ಲ ಆಗಿದ್ದಕ್ಕೆ ಇಲ್ಲೇ ಸಂಸ್ಕಾರ.
ಹೌದು ಸರ್, ಹೌದು.
ಹೌದಾ?
ಓನಲ್ಲ,
ಓ.
ಹೌದಲ್ವಾ? ನಮ್ಮಂಗೆ ಅಲ್ವಾ ಸರ್? ನಮ್ಮಷ್ಟೇ ಅದಕ್ಕೂ ಜೀವ ಆತ್ಮ ಎಲ್ಲ ಇರುತ್ತೆ.
ಹ್ಮ್.
ನೋಡಿ, ಈಗ ಅವ್ರಿಗೇನ್ ನಂಗೆ ಬರೀ ಕೈಲಿ ಬಂದಿದ್ದೀನಿ. ಯೂಶುವಲ್ ಆಗಿ ಟೈಮ್ ಹೆಂಗೆ ಅಂದ್ರೆ ಪೂಜೆ ಮಾಡಿ ಬಾಳೆಹಣ್ಣು ತಿನ್ಸೋ ಟೈಮು ನಂದು.
ಓ ಹೋ ಹೋ ಹಾ.
ಹ್ಮ್ ಹಂಗಾಗಿ ಅವ್ರಿಗೇನ್ ಅನ್ಸುತ್ತೆ, ಇಲ್ಲಿ ಬಂದ ತಕ್ಷಣ ಪೂಜೆ ಮುಗಿಸ್ಕೊಂಡು ಬಂದ್ಲಿ ಇವಳು, ಏನೋ ಕೊಡ್ತಾಳೆ ಅಂತ ಬರ್ತಾರೆ ಹಿಂಗೆ.
ಹ್ಮ್.
ನೋಡಿ, ಅವನಪ್ಪ
ಹ್ಮ್. ಹ್ಮ್.
ಚಿಂತೆನೇ ಇರಲ್ಲ ಇವ್ರುಗಳ ಜೊತೆ ಇದ್ರೆ, ಬೇಜಾರಾಗಲ್ಲ, ಟೈಮ್ ಪಾಸ್ ಅಂತ ಯೋಚನೆ ಮಾಡೋಂಗಿಲ್ಲ, ಏನಪ್ಪ ಇವತ್ತು ಹೊತ್ತೋಗ್ಲಿಲ್ಲ ಅನ್ನೋಂಗಿಲ್ಲ, ಆರಾಮ್ಸೆ ಇರ್ಬೋದು.
ಹ್ಮ್. ಹ್ಮ್. ಹ್ಮ್.
ನೋಡಿ, ಇವಳ ಹೆಸರು ಪಾರ್ವತಿ.
ಹ್ಮ್.
ಇವಳ್ದೊಂದು ಫ್ಯಾಮಿಲಿ ಇದೆ. ಒಬ್ಳು ಬಾಲತ್ರಿಪುರಾಂಬಿಕಾ ಅಂತ ಇದ್ದಾಳೆ, ಅವಳು ಕೂಡ ಗೌರಿ ದಿನ ಹುಟ್ಟಿದ್ಲು, ಅದಕ್ಕೆ ಎಷ್ಟು ಜನ ಗೌರಿಗಳನ್ನ ಇಡೋದು ಅಂತ ಇಟ್ವಿ.
ಹ್ಮ್. ಹ್ಮ್.
ಇನ್ನೊಬ್ಳು ಭಾನುಮತಿ ಅಂತ ಒಬ್ ಒಂದು ಒಬ್ಳಿದ್ದಾಳೆ. ಈಗ ನೆಕ್ಸ್ಟ್ ಅವಳಿಗೆ ಮದುವೆ ಇದೆ, ಭಾನುಗೆ ಮದುವೆ ಇದೆ ಮೇಗೆ, ತಿಳಿಸ್ತೀನಿ ನಿಮ್ಗೆ.
ಹ್ಮ್. ಮದುವೆ ತಯಾರಿ ಇವಾಗಿನಿಂದ ನಡೀತಾ ಇದೆ.
ಅಲ್ಲ, ಅದೇನಂದ್ರೆ ನನ್ ನನ್ನ ಸ್ವಭಾವ, ಒಂದು ಈ ಈಗ ಒಂದ್ ಒಂದೊಂದ್ ಸತಿ ಒಂದಾಗಿದೆ, ಮೂರಾಗಿದೆ, ಮತ್ತೆ ಒಂದಾಗಿದೆ, ಈ ಸತಿ ಎಂಟಾಯ್ತು. ಈ ಬಾರಿ ಕನಿಷ್ಠ ಮೂರರಿಂದ ಐದಾಗುತ್ತೆ ಅಂತ ಅಂದಾಜಿದೆ ನಮ್ಗೆ.
ಹ್ಮ್
ಅದು ಕಷ್ಟನೋ ಸುಖನೋ ಅದು ನಿಶ್ಚಯವಾದ ಡೇಟ್ನಲ್ಲಿ ಆಗ್ತಾ ಹೋಗ್ಬೇಕು ಸತ್ಕಾರ್ಯಗಳು.
ಹ್ಮ್
ಆವಾಗ ನಾವು ಮೇಲೆ ಹೋದ್ರುನು ಯಾರು ನಮ್ ಜೊತೆಲಿ ಇರ್ತೀರಾ ಅವರು ಮೇಡಮ್ ಇದ್ರೆ ಬಿಡ್ತಿದ್ರ, ಅವ್ರು ಅಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ರು, ನಾನು ಸಾಂಕೇತಿಕವಾದ್ರೂ ಮಾಡೋಣ ಅಂತ ಅನ್ನೋದೊಂದು ಕಾನ್ಸೆಪ್ಟ್ ಬರುತ್ತೆ.
ಹ್ಮ್
ಅದೊಂದು ಫ್ರೇಮ್ ಡಿಸಿಪ್ಲಿನ್ ಅಲ್ವಾ?
ಹ್ಮ್ <laughs> ಬಹಳ ವಿಶೇಷ ಅಂತ ನನಗನ್ಸೋದು ಏನು ಅಂದ್ರೆ, ಮೋಸ್ಟ್ಲಿ ಈಗ ನೋಡಿ, ಈಗ ಬಂದ್ಮೇಲೆ ನನಗೆ ಈಗ ನಾ ಹಂಗೆ ನೋಡಿದ್ರೆ ನಾನು ಗೋವು ಅಂತ ನೋಡ್ತಿದ್ದೆ.
ಹ್ಮ್ ಹ್ಮ್
ನೀವು ಅದಕ್ಕೊಂದು ಹೆಸರಿಟ್ರಿ, ಸಂಬಂಧಗಳನ್ನ ಬೆಳೆಸಿದಿರಿ, ಎಲ್ಲ ಸತ್ಕಾರ್ಯಗಳನ್ನ ಮಾಡ್ತೀರಿ.
ಹೌದು
ಈ ಭಾರತೀಯ ಸಂಸ್ಕೃತಿಯಲ್ಲಿ ಇದು ಹಾಸುಹೊಕ್ಕಾಗಿ ಇದ್ದೇ ಇದೆ.
ಹೌದು.
ನಾವೆಲ್ಲೋ ಮರ್ತು ಬಿಟ್ಟು ಅಜ್ಞಾನದ ಕಡೆ ಅಥವಾ ಆಗ ಎಷ್ಟು ನೋವಿನ ಪ್ರಸಂಗ ಅಲ್ವಾ ಅದು?
ಅಲ್ಲ, ಮರೆತು ಅಜ್ಞಾನ ಅನ್ನೋದನ್ನ ನಾನು ಅಷ್ಟು ಸಮಂಜಸ ಅನ್ಕೊಳ್ಳಲ್ಲ.
ಹ್ಮ್
ನಮ್ಮ ಶಿಕ್ಷಣ ಪದ್ಧತಿ ಅವ್ಯವಸ್ಥೆ ಆದಿದ್ದು ಲಾರ್ಡ್ ಮೆಕಲೆ ಬೇಸ್ಡ್ ಎಜುಕೇಶನ್ ತಗೊಳ್ತಾ ನಾವು ಏನ್ ಮಾಡಿದ್ವಿ, ನಮ್ಮ ಆದರ್ಶ ಧ್ರುವ, ಪ್ರಹ್ಲಾದ, ಸತ್ಯಕಾಮ ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಆದರ್ಶ ನಾನು ಎಷ್ಟೋ ಚಿಕ್ಕದಾಗಿ ಚಡ್ಡಿ ಹಾಕೊಂಬಿಟ್ಟು ಸ್ಟೈಲ್ ಮಾಡ್ಕೊಂಬಿಟ್ಟು ಸ್ಲೀವ್ಲೆಸ್ ಬ್ಲೌಸ್ ಹಾಕೊಂಡು ಲಿಪ್ಸ್ಟಿಕ್ ಹಾಕೊಂಡು ಓಡಾಡೋದನ್ನ ಮಾಡ್ಕೊಂಡ್ಬಿಟ್ಟೆ.
ಹ್ಮ್
ಆವಾಗ ಗೋವನ್ನ ಮುಟ್ಟಿಸ್ಕೊಂಡ್ರೆ ನನ್ಗೆ ಇರಿಟೇಟ್ ಆಗಕ್ ಶುರು ಆಗುತ್ತೆ.
ಹ್ಮ್
ಅದು ಎಲ್ಲಿ ತಪ್ತು?
ಹ್ಮ್ ಹ್ಮ್ ಹ್ಮ್
ಒಂದು ಇದು ಇಲ್ಲಿಗೆ ಪ್ರಸಂಗವೋ ಅಲ್ವೋ ಗೊತ್ತಿಲ್ಲ, ನೀವು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತೀನಿ.
ಹ್ಮ್ ಹೌದು.
ನಾವು ಸೀದಾ ಹೇಳ್ತೀವಿ ಯುವಕರು ಸರಿ ಇಲ್ಲ ಅಂತ.
ಹ್ಮ್
ಇವತ್ತು ಯುವಕರು ಮೊದಲ ತಪ್ಪು ಮಾಡಿದಾಗ ತಿದ್ದಿದೆ ಇದ್ದವ್ರು ಯಾರು?
ಹಿರಿಯರು, ಹ್ಮ್
ನಮ್ಮ ತಲೆಮಾರಿನವ್ರು. ಸೊ ತಪ್ಪಾದಿದ್ದು ನಮ್ಮ ತಲೆಮಾರಿನಲ್ಲಿ.
ಹ್ಮ್
ಈಗ ನಾವು ಹಪಹಪಿ ಮಾಡ್ತೀವಿ. ನಾವು ಮಗುಗೆ ಹೇಳ್ಕೊಡ್ಲಿಲ್ಲ ಹೀಗೆಲ್ಲ ಮಾಡ್ಬೋದಪ್ಪ, ಬಾ ಇವತ್ತು ನಿನ್ ಹುಟ್ಟುಹಬ್ಬ, ನಾನು ನಿಂಗೊಂದು ಆ ಎಣ್ಣೆ ನೀರು ಸ್ನಾನ ಮಾಡಿಸ್ತೀನಿ, ದೇವ್ರ ಹತ್ರ ಕರ್ ದೇವಸ್ಥಾನಕ್ಕೆ ಕೈ ಮುಗಿಸ್ತೀನಿ, ಒಂದು ಗೋವಿಗೆ ಒಂದು ಬಾಳೆಹಣ್ಣು ಕೊಡಿಸ್ತೀನಿ. ಮಾಡ್ಲಿಲ್ಲ ನಾವು.
ಹ್ಮ್
ನಾವು ವೆಸ್ಟರ್ನೈಸ್ ಆಗ್ತೀವಿ ಅಂತ ತಿಳ್ಕೊಂಡ್ವಿ.
ಹ್ಮ್
ಎಲ್ಲಿ ಆ ಅರ್ಧ ರಾತ್ರಿನಲ್ಲಿ ಕೇಕ್ ಕಟ್ ಮಾಡ್ಬಿಟ್ಟು ಉಫ್ ಅಂತ ಮೊಂಬತ್ತಿ ಆರಿಸ್ಬಿಟ್ಟು ಬೇಕಾದವ್ರಿಗೆ ಕೊಟ್ಬಿಟ್ಟು ಹೋಗು ನಿನ್ ಫ್ರೆಂಡ್ಸ್ಗೆ ಏನಾದ್ರು ತಿನ್ಸ್ಕೊ ಅಂತ ಪ್ರೈಮರಿ ಸ್ಕೂಲಲ್ಲಿ ಕೊಟ್ವಿ.
ಹ್ಮ್
ಅವ್ನ್ ಕಾಲೇಜಿಗೆ ಬರೋ ಅಷ್ಟೊತ್ತಿಗೆ ನೀ ಕೊಡದೇ ಇದ್ರೆ ನೋಡು ಅಂತ ಅಮ್ಮನ್ಗೆ ಗಲಾಟೆ ಮಾಡಿ ಕಿತ್ಕೊಂಡು ಹೋಗಿ ಬೇಡವಾದದ್ದನ್ನ ತಿನ್ಲಿಕ್ಕೆ ಶುರು ಮಾಡ್ದ.
ಹ್ಮ್
ಅವನೇ ಸಂಪಾದನೆ ಮಾಡಕ್ ಶುರು ಮಾಡಿದ್ಮೇಲೆ ಮುಗ್ದೇ ಹೋಯ್ತು ಕತೆ.
ಯಾರು ಹೇಳೋದಿಲ್ಲ, ಕೇಳೋದಿಲ್ಲ.
ಹೇಳೋರೆಲ್ಲ ಕೇಳೋರಿಲ್ಲ. ತಪ್ಪು ಮಾಡಿದವರು ಮಕ್ಕಳಲ್ಲ
ಹ್ಮ್
ನಾವು. ನಮ್ಗೆ ಈಗ ಅರ್ಥ ಆಗಿದೆ ನಮ್ ತಲೆಮಾರಿನವ್ರಿಗೆ, ಅಯ್ಯೋ ನಾನೆಲ್ಲೋ ಹಾಗೆ ಮಾಡ್ಬಿಟ್ಟಿದ್ನಲ್ಲ ಅಂತ. ಆದ್ರೆ ಪ್ರಯೋಜನಕ್ಕೆ ಬರೋದ್ ಕಷ್ಟ ಇದೆ.
ಹ್ಮ್ ಬಟ್ ಬರ್ತಿದ್ದಾರೆ
ಆದ್ರೂ ಬರ್ತಿದ್ದಾರೆ ಸರ್, ಗಣನೀಯ ಪ್ರಮಾಣದಲ್ಲಿ ಇವಾಗ ಬರ್ತಾರೆ. ಆ, ತುಂಬಾ ಯೂತ್ಸು, ವೆಲ್ ಎಜುಕೇಟೆಡ್, ಲೈಫ್ ಚೆನ್ನಾಗಿ ಸೆಟ್ಲ್ ಆದವರು, ಫಾರಿನಲ್ಲಿ ಇದ್ದು ಬಂದವರು ಬರ್ತಿದ್ದಾರೆ.
ಬಟ್ ನಾನು ನಿಮ್ ನೀವು ಒಂದು ಪದ ಭಾಳ ಇಷ್ಟ ಆಯ್ತು ನನಗೆ. ಅಂದರೆ ನೀವು ನಾವು ಬೇರೆ ಇದನ್ನ ಕನಿಕರ ದೃಷ್ಟಿಯಿಂದನೋ ಅಯ್ಯೋ ಪಾಪ ಅನ್ನೋ ದೃಷ್ಟಿಯಿಂದನೇ ನೋಡಿ. ಆ್ಯಕ್ಚುಲಿ ಮೊದಲನೇ ಪ್ರಶ್ನೆ ಹಂಗೆ ಇತ್ತು, ನಾ ಸರ್ ಹತ್ರ ಕೇಳ್ತಿದ್ದೆ ಹೆಂಗೆ ಸಾಕ್ತೀರಿ ಇದನ್ನ ನೀವು ಅಂತ.
ಹ್ಮ್
ನಿಮ್ಮನ್ನು ಕೇಳಿದಾಗ ಇವರೇ ನನ್ನ ಸಾಕ್ತಾ ಇದ್ದಾರೆ ಅಂತ.
ಹೌದು ಹೌದು
ಈ ದೃಷ್ಟಿಕೋನ ಬದಲಾಗಿದ್ದೇ ಅದ್ಭುತ ಅಂತ ನಾನು ಮೋಸ್ಟ್ಲಿ ಹಂಗೆಲ್ಲರೂ ವಿಚಾರ ಮಾಡಕ್ ಮಾಡಿಬಿಟ್ರೆ ಬದುಕಿದೆ, ಎಲ್ಲವೂ ಇದೆಯಲ್ಲ ಇಲ್ಲಿ.
ಹೌದು ಸರ್. ನಾನು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಟ್ಟಿದ್ದೀನಿ.
ಹ್ಮ್
ಅದೇನಂದ್ರೆ, ನಾನು ಎರಡು ಹಸುವನ್ನ ಒಬ್ಬ ಯುವಕ ಮನಸ್ಸು ಮಾಡಿ ಸಾಕಿದ್ರೆ
ಹ್ಮ್
ಅವನು ಖರ್ಚು ಕಳೆದು ತಿಂಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಉಳಿಸ್ಬೋದು, ಒಂದ್ ಪಾರ್ಟ್.
ಹ್ಮ್
ಸೆಕೆಂಡ್ ಪಾರ್ಟ್, ಕನಿಷ್ಠ ಇಪ್ಪತ್ತೇಳು ತರಹದ ಉದ್ಯೋಗ ಸೃಷ್ಟಿ ಮಾಡ್ಬೋದು.
ಓ
ಇಪ್ಪತ್ತೇಳು ರೀತಿಯ ಉದ್ಯೋಗ ಸೃಷ್ಟಿ ಮಾಡ್ಬೋದು.
ಹಾಗೆ
ಅದು ಚಾರ್ಟ್ ತೋರಿಸ್ತೀನಿ ನಿಮ್ಗೆ.
ಅಯ್ಯೋ ಅದ್ಭುತ.
ಅದನ್ನ ನಿಮಗೆ ಸಮಯ ಇದ್ರೆ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಏ ನನ್ ಚಿಂತೆ ಇಲ್ಲ, ಚಿಂತೆ ಇಲ್ಲ. ನೀವು ನಮ್ಮ ಬಗ್ಗೆ ಯೋಚನೆ, ನಾವು ನಾವು ನೀವು ಸಿಕ್ಕಿರೋದೇ ಇದು, ನಾವು ಬಂದಿರೋದೇ ಅದಕ್ಕೆ.
ಅಷ್ಟು ನಾವು ಮಾಡಿದ್ವಿ ಅಂದ್ರೆ ಇಪ್ಪತ್ತೇಳು ವೆರೈಟಿ ಆಫ್ ಒಂದು ಉದ್ಯೋಗ ಸೃಷ್ಟಿ ಆಯ್ತಂದ್ರೆ ಒಂದೊಂದು ಉದ್ಯೋಗಕ್ಕೆ ಐದರಿಂದ ಹತ್ತು ಜನಕ್ಕೆ ನಾನು ಕೆಲಸ ಕೊಡ್ತೀನಿ ಅಂತ ಹೇಳಿ ಅನ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಇನ್ನೂರ ಎಪ್ಪತ್ತು ಜನಕ್ಕೆ ನಾನು ಕೆಲಸ ಕೊಡಬಲ್ಲೆ, ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಜನಕ್ಕೆ.
ಹ್ಮ್ ಹ್ಮ್
ಒಂದು ಗ್ರಾಮದಲ್ಲಿ ಅಂತಹ ಒಂದು ನಾಲ್ಕಾರು ಯುವಕರು ರೆಡಿ ಆದ್ರು ಅಂದ್ರೆ, ಅಥವಾ ನಾನು ಇಲ್ಲಿ ನನ್ನ ಹತ್ರ ತುಂಬಾ ಮಹಿಳಾ ಸಂಘಗಳವ್ರು ಬರ್ತಾರೆ ಭೇಟಿ ಮಾಡಕ್ಕೆ, ಪಾಪ ಆ ಧರ್ಮಸ್ಥಳದವ್ರು ಕರ್ಕೊಂಡ್ ಕರ್ಕೊಂಡ್ ಬರ್ತಾರೆ ಬಸ್ನಲ್ಲಿ.
ಹ್ಮ್ ಹ್ಮ್
ಅವ್ರಿಗೆಲ್ಲ ನಾನು ಹೇಳೋದಷ್ಟೇ, ನೀವೆಲ್ಲ ಮನಸ್ಸು ಮಾಡಿ ಹೇಗೆ ಸಂಘದ ಉಳಿತಾಯ ಅಂತ ಸೇರ್ಕೊಂತೀರೋ, ಸಾಲ ಕೊಡೋ ದಿನ ಅಂತ ಸೇರ್ಕೊಂತೀರೋ, ಹಾಗೆ ಒಂದು ತಿಂಗಳಿಗೋ ಇಪ್ಪತ್ತು ದಿವ್ಸಕ್ಕೋ ಒಂದು ದಿನ ಇದಕ್ಕೆ ಮೀಸಲಿಡಿ.
ಹ್ಮ್
ನೀವು ದುಡ್ಡು ಸಂಪಾದನೆ ಮಾಡ್ತೀರಾ, ನೀವು ಕೆಲಸ ಕೊಡಿ.
ಹ್ಮ್
ಯಾವಾಗ್ಲೂ ಹೀಗನ್ನೋ ಕೈ ಕೆಳಗಡೆ ಇರುತ್ತೆ, ಹೀಗೆ ಕೊಡೋ ಕೈ ಮೇಲಿರುತ್ತಲ್ವ.
ಹ್ಮ್ ಹ್ಮ್ ಹ್ಮ್
ನಾವು ಮನಸ್ಸು ಮಾಡ್ಬೇಕಷ್ಟೆ.
ಓಕೆ, ದೇವ್ರು ಎಲ್ಲವನ್ನು ಕೊಟ್ಟಿದ್ದಾನೆ, ನಮ್ಗೆ ಯುಟಿಲೈಸ್ ಮಾಡೋದು ಗೊತ್ತಿಲ್ಲ.
ಕೊಟ್ಟಿದ್ದಾನೆ. ಹೌದು ಸರ್. ಒಂದು ಹಸು ಅಂತ ಇಟ್ಕೊಂಡ್ರೆ ನಿಮಗೆ ಹಸು ಹುಟ್ಟಿದ ಕ್ಷಣದಿಂದ
ಹ್ಮ್
ಅದು ತೀರ್ಕೊಂಡ ಮೇಲೂ ನಮಗ್ ಆದಾಯ ಕೊಡುತ್ತೆ.
ಹ್ಮ್
ಹುಟ್ಟಿದ ಕ್ಷಣ ನಾನು ಹೇಳಿದ್ದು. ಇದೆಲ್ಲನೂ ಮಾಡಿಟ್ಟಿದ್ದೀನಿ ನಾನು.
ಅಲ್ಲ, ನೀವು ಪ್ರತ್ಯಕ್ಷ ಮಾಡಿ ಹೇಳ್ತಾ ಇದ್ದೀರಲ್ಲ, ಇಲ್ಲೇನ್ ಮ್ಯಾಜಿಕ್ ಏನ್ ನಾನು ನಡೆದಿಲ್ವಲ್ಲ.
ಹೌದು, ಅಲ್ಲ ಅಲ್ಲ ಎಲ್ಲವನ್ನ ನಿಮಗ್ ತೋರಿಸ್ತೀನಿ. ಈಗ ನೆಕ್ಸ್ಟ್ ಕ್ವಶನ್ ಕೇಳಿ, ನೀವು ಪ್ರಶ್ನೆ ಕೇಳಿ ನೀವು.
ಹ್ಮ್ ಹ್ಮ್
ನಾನೇನು ಪ್ರಿಪೇರ್ ಆಗ್ಬೇಕಾಗಿಲ್ಲ ಎಕ್ಸಾಮ್ಗೆ.
ಹ್ಮ್
ಇರೋದನ್ನ ಇದ್ದಂಗೆ ಹೇಳೋದಕ್ಕೆ ಪ್ರಿಪರೇಷನ್ ಅವಶ್ಯಕತೆ ಇಲ್ಲ ಎಲ್ಲ ಅಲ್ವಾ?
ಅದು ನಡೆದು ನಡೆದು ಹೋಗಿದೆ ಎಲ್ಲ. ಹ್ಮ್ ಓಕೆ.
ಇವಾಗ ಹುಟ್ಟಿದಾಗ ಮುಗ್ ಕರು ಹಾಕಿದ ತಕ್ಷಣ ಸರ್ ಒಂದು ಸ್ವಲ್ಪ ಹೊತ್ತಿಗೆ ಅದರದ್ದು ಮಾಂಸ ಬೀಳುತ್ತೆ, ಪ್ಲೆಸೆಂಟ, ಹೌದಾ?
ಹ್ಮ್ ಹ್ಮ್
ಏನ್ ಮಾಡ್ತಾರೆ ಯೂಶುವಲ್ ಆಗಿ, ಅದನ್ನ ತೆಗೆದು ಬೇಲಿ ಮೇಲೆ ಹಾಕ್ಬಿಡ್ತಾರೆ, ತಿಪ್ಪೆಲ್ ಬಿಸಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಪ್ಲೆಸೆಂಟಾಗಿ ಗೊಬ್ಬರ ಅಂತ ಮಾಡ್ಬೋದು.
ಹ್ಮ್
ಪ್ಲೆಸೆಂಟಾ ಗೊಬ್ಬರ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ.
ಓಕೆ.
ಒಂದು ಪ್ಲೆಸೆಂಟಾದ ಗೊಬ್ಬರ ಮಾಡಿದ್ರೆ ಕನಿಷ್ಠ ನಾವು ಹತ್ತಾರು ಎಕರೆ ಜಮೀನುಗಳನ್ನ ಫರ್ಟೈಲ್ ಆಗುತ್ತೆ.
ಹ್ಮ್ ಹ್ಮ್
ಆಯ್ತಾ? ಎರಡನೇದು, ಕರು ಹುಟ್ಟಿದ ಸ್ವಲ್ಪ ಹೊತ್ತಿಗೆ ನಾವು ಗಿಣ್ಣಾಲ್ ಕೊಡ್ತೀವಿ, ಕರುಗೆ ಹಾಲು ಕುಡಿಸ್ತೀವಿ.
ಹ್ಮ್
ಅಷ್ಟು ಹಾಲು ಕರು ಕುಡಿಯೋಕ್ಕಾಗಲ್ಲ, ಸ್ವಲ್ಪ ಹಾಲು ಕರ್ಕೊಂತೀವಿ.
ಹ್ಮ್ ಹ್ಮ್
ಅದನ್ನ ಕೆಲವರು ಸ್ವೀಟ್ ಇಷ್ಟಪಟ್ಟು ಮಾಡ್ಕೊಂಡು ತಿಂತಾರೆ, ಇನ್ ಕೆಲವರು ಮೈಲ್ಗೆ ಅನ್ಕೊಂಡು ತಿನ್ನಲ್ಲ, ಇನ್ ಕೆಲವರು ಶೀತವಾತ ಅನ್ಕೊಂಡು ತಿನ್ನಲ್ಲ.
ಹ್ಮ್ ಹ್ಮ್
ಅದನ್ನ ನಾನು ಡ್ರೈ ಮಾಡ್ತೀನಿ ಸೂರ್ಯನ ಬೆಳಕಿನಲ್ಲಿ.
ಹ್ಮ್
ಡ್ರೈ ಮಾಡಿ ಪುಡಿ ಮಾಡಿ ಇಟ್ಕೊತೀನಿ.
ಓ
ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟು ಯಾರು ಬರ್ತಾರೆ, ಈಗ ಫಾರಿನ್ ಕಂಟ್ರೀಸಲ್ಲಿ ಇರೋರು ಬರ್ತಾರೆ, ಅಥವಾ ಹಸು ಸಾಕಿಲ್ಲ ಆದ್ರೆ ಅವ್ರಿಗೆ ಅದು ಟೇಸ್ಟ್ ಇಷ್ಟ ಇದೆ, ಅವ್ರಿಗೆ ದುಡ್ಡು ಕೊಡ್ತೀನಿ ನಾನು.
ಹ್ಮ್ ಓಕೆ.
ಎರಡನೇ ಆದಾಯ ಆಯ್ತಾ. ಮೂರನೇದು, ಹಸು ಹುಟ್ಟಿದ ತಕ್ಷಣ ಗಂಜಲ ಹಾಕತ್ ಸ್ವಲ್ಪ ಹೊತ್ತಾದ್ಮೇಲೆ.
ಹ್ಮ್ ಹ್ಮ್
ಆ ಗಂಜಲ ಕಣ್ಣಿನ ದೋಷಗಳಿಗೆ ತುಂಬಾ ಒಳ್ಳೇದು.
ಹ್ಮ್
ಅದ್ರಲ್ಲಿ ಕಣ್ಣು ತೊಳ್ಕೊಂತೀನಿ, ಏನು ಅರ್ಜೆಂಟ್ ಪಾತ್ರೆ ಪಡಗ ಸಿಗದೆ ಇದ್ರೆ, ಸಿಕ್ಕರೆ ಅದನ್ನ ಜೋಪಾನ ಮಾಡಿಟ್ಕೊಂಡು ಮಡಕೆಯಿಂದ ಅದನ್ನ ಡಿಸ್ಟಿಲೇಷನ್ ಮಾಡಿಟ್ಕೊಂಡು ಐ ಡ್ರಾಪ್ಸ್ ಮಾಡ್ಕೊಂಡ್ರೆ ನನ್ಗೆ ವೈಯಕ್ತಿಕವಾಗಿ ಕಣ್ಣಿಗೆ ಚೆನ್ನಾಗಿರುತ್ತೆ.
ಹ್ಮ್
ಅದು ಬೇಡ. ಅದರದ್ದು ಡಂಗ್ ಬರುತ್ತಲ್ಲ ಮೊದಲನೇದು, ಅಂದ್ರೆ ಅದು ತಾಯಿ ಗರ್ಭದಲ್ಲಿ ಇದ್ದಾಗ ಅದರಿಂದ ತಗೊಂಡ ಆಹಾರದಿಂದ ಒಂದಿಷ್ಟು ಏನು ಹೊರಗೆ ಬರುತ್ತೆ, ಅದರದ್ದು ಸಗಣಿ ಅನ್ನಲ್ಲ, ಅದನ್ನ ಹ್ಯಾರಣ ಅಂತೀವಿ ನಾವು. ಅದನ್ನ ಬ್ರಾಹ್ಮಿ ಮತ್ತು ಇತರೆ ಗಿಡಮೂಲಿಕೆ ಎಲೆಗಳ ಜೊತೆಗೆ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿಟ್ಕೊಂಡ್ರೆ, ಚಿಟಿಕಿ ಅಂದ್ರೆ ಒಂದು ಸಕ್ಕರೆ ಕಾಳಷ್ಟನ್ನ ಮೂಸಿದ್ರೆ ಎಪಿಲೆಪ್ಸಿ ಅಂತಹ ತೊಂದರೆಗಳು ಗುಣ ಆಗುತ್ತೆ. ಜೊತೆಗೆ ಈ ಇಲ್ಲಿರುವ ನರಗಳೆಲ್ಲ ಆಕ್ಟಿವೇಟ್ ಆಗುತ್ತೆ.
ಇದು ಇದಕ್ಕೆಲ್ಲ ತಗೊಂಡಿದ್ದು ಉದಾಹರಣೆಗಳಿದೆ, ವಾಸಿ ಆದವರು ಇದ್ದಾರೆ ಸೈಂಟಿಫಿಕ್ ಆಗಿ ಏನಾದರೂ ಪ್ರೂವ್ ಆಗ ಆಗಿದೆಯಾ ಇದು ಹೇಗೆ?
ಇದ್ದಾರೆ ಸರ್. ಸರ್, ನಾನು ಇದನ್ನೆಲ್ಲ ಮಹರ್ಷಿ ವಾಗ್ಭಟರ ಅಷ್ಟಾಂಗ ಹೃದಯ, ಚರಕ ಸಂಹಿತೆ, ಸುಶ್ರುತ ಸಂಹಿತೆ, ಆಮೇಲೆ ಅಮರಕೋಶ, ಭಗವದ್ಗೀತಾ, ಬೇರೆ ಪುರಾಣಗಳು ಇದರಲ್ಲಿ ಓದಿ ಮೊದಲು ನನಗೆ ನಾನು ಪ್ರಯೋಗ ಮಾಡ್ಕೊಂತೀನಿ.
ಹ್ಮ್ ಹ್ಮ್
ಏನ್ ಮಾಡಿದ್ರು ಫಸ್ಟ್ ನನಗೆ ಅಪ್ಲೈ ಮಾಡ್ಕೊಳ್ಳೋದು ನಾನು.
ಹ್ಮ್
ಎಪಿಲೆಪ್ಸಿ ವಿಚಾರದಲ್ಲಿ ನನ್ನ ಆಪ್ತರೊಬ್ರು ಅವರು ಲಾಯರ್ ಇದ್ದರು, ಅವ್ರಿಗೆ ತುಂಬಾ ಒಳ್ಳೇದಾಯ್ತು.
ಹ್ಮ್ ಹ್ಮ್
ಆಯ್ತಾ. ಆಮೇಲೆ ಒಂದಿಷ್ಟು ಮಕ್ಕಳುಗಳು ಬಂದರು.
ಹ್ಮ್
ನಾನು ಇದ್ಯಾವುದನ್ನು panchgavya, it is not a medicine, it is a life style. ದಿನನಿತ್ಯ ಬಳಸುವ ವಸ್ತುಗಳು ಇದು.
ಹ್ಮ್
ನಾನು ಆಗ್ಲೇ ಹೇಳ್ದಾಗೆ ನಾವು ಮೆಕಾಲೆ ಎಜುಕೇಶನ್ ಇಂದ ದಿನನಿತ್ಯ ಏನ್ ತಿಳ್ಕೊಂಡ್ವಿ, ಕಾಫಿ ಕುಡಿಯೋದು ಒಂದು ಲೈಫ್ ಸ್ಟೈಲ್ ಅನ್ಕೊಂಡ್ವಿ. ಅಲ್ಲ, ಬೆಳಗ್ಗೆ ಎದ್ದು ಬಿಸಿನೀರು ಕುಡ್ದಾದ್ಮೇಲೆ ಹಾಲು ತುಪ್ಪ ಕುಡಿಯೋದು, ರಾತ್ರಿ ಮಲಗುವಾಗ ಹಾಲು ತುಪ್ಪ ಕುಡಿಯೋದು, ಸ್ನಾನಕ್ಕೆ ತುಪ್ಪವನ್ನ ಹಚ್ಕೊಳ್ಳುವಂಥದ್ದು, ಕನಿಷ್ಠ ವಾರದಲ್ಲಿ ಒಂದಿನನೋ ಹದಿನೈದು ದಿನದಲ್ಲಿ ಒಂದಿನೋ, ಅದು ನಮ್ಮ ಲೈಫ್ ಸ್ಟೈಲ್.
ಹ್ಮ್
ಆವಾಗ ನಮ್ಮ ಜೀವದಲ್ಲಿರುವಂತಹ ನರನಾಡಿಗಳೆಲ್ಲ ಆಕ್ಟಿವ್ ಆಗುತ್ತೆ ಅಷ್ಟೇ.
ಓಕೆ. ಹ್ಮ್.
ಅಲ್ವಾ ಅನ್ಕೊಂತೀವಿ.
ಹಾ.
ಇವನು ಮೊದಲನೇ ಮಗ. ಇವ್ರ ತಾಯಿ ಕುಮುದ ಅಂತ, ಅವಳು ತೀರ್ಕೊಂಡ್ಬಿಟ್ಲು.
ಹ್ಮ್
ಇವನಿಗೆ ನನ್ನ ಮಗನ ಹೆಸರನ್ನ ಇಟ್ಕೊಂಡಿದ್ದೀನಿ, ಸುಭಾಷ್ ಅಂತ. ವಯಸ್ಸಾಗಿದೆ ಇವನಿಗೆ. ಸುಮ್ನಿರಾ,
ಹ್ಮ್ ಹ್ಮ್ ಹ್ಮ್
ಅವ್ರು ನಿನ್ ನೋಡಕ್ ಬಂದಿದ್ದಾರೆ ಅಷ್ಟೇ, ಎಲ್ಲೂ ಕಳ್ಸಲ್ಲ.
ಓ ಓ ಹಂಗಾ?
ಹ್ಮ್ ಹ್ಮ್ ಮಾತೆ ಬಂದ್ಬಿಡ್ತಾರೆ.
ಓ ಹೋ ಹೋ ಯಾರೋ ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ.
ಅವ್ರು ಯಾಕೆ ಬಂದ್ರು ನಮ್ಮ ಮನೆಗೆ? ಬಹಳ ಪೊಸೆಸಿವ್ ಅವನು.
ಹ್ಮ್
ಹ್ಮ್
ಹ್ಮ್ ಹ್ಮ್
ಇವು ಇವ್ರ ತಾಯಿಯಿಂದ ಪ್ರಾರಂಭ ಆಯ್ತು. ಇವನ್ ತಮ್ಮ ಇದ್ದಾನೆ, ತಂಗೀರಿದ್ದಾರೆ, ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್ ಈಗ ಎಲ್ಲವನ್ನು ಒಂದೇ ಕಡೆ ಯಾಕೆ ಕಟ್ಟಲ್ಲ ನೀವು? ಅಲ್ಲೆಲ್ಲೆಲ್ಲಿ ಮಾಡಿದ್ರಲ್ಲ, ಅದಕ್ಕೇನು ಕಾರಣ?
ಅಂದ್ರೆ ಆ ಈ ಹಾಲ್ ಕರಿಯೋ ಹಸುಗಳು ಒಂದ್ ಕಡೆ ಕಟ್ಕೊಂಡಿದೀವಿ, ಆಮೇಲೆ ಪುಟ್ಟ ಮಕ್ಳೆಲ್ಲ ಒಂದ್ ಕಡೆಗಿರ್ತಾರೆ, ಅವರಿಬ್ರು ಕಪಲ್ಸು.
ಹಾ ಹಾ
ಅಲ್ಲಿ ಕೂಡ ನೀವು ಫಸ್ಟ್ ಎಂಟ್ರ್ ಆದ್ರೆಲ್ಲ ಅಲ್ಲಿಗೆಲ್ಲ ಕಪಲ್ಸ್ ಕಪಲ್ಸ್ ಜೊತೆಲಿ ಇಟ್ಟಿದ್ದೀವಿ.
ಹೌದಾ? ಓಕೆ.
ಇವಳು ಅಕ್ಷತದಿಗೆ ದಿನ ಬಂದ್ಲು, ಅದಕ್ಕೆ ಇವಳ ಹೆಸರು ಅಕ್ಷತ.
ಹ್ಮ್ ಅಕ್ಷತಾ.
ಹ್ಮ್ ಯಾರು ಯಾವತ್ತು ಹುಟ್ಟುತ್ತಾರೆ ಅಥವಾ ಬರ್ತಾರೆ ಅವತ್ತಿನ ದಿನ ವಿಶೇಷ, ಐತಿಹಾಸಿಕವಾಗಿ ಅಥವಾ ಪೌರಾಣಿಕವಾಗಿ ಆ ಹೆಸರು ಬರುತ್ತಷ್ಟೆ.
ಹಾ. ಓಕೆ. ಹ್ಮ್
ನೀವು ಹಣ ಎಲ್ಲಿಂದ ತರ್ತೀರಿ ಅಂತ ಕೇಳಿದ್ರಿ ಅಲ್ವಾ, ಅದಕ್ಕೆ ಉತ್ತರ ಕೊಡ್ಲಾ?
ಹ್ಮ್ ಹ್ಮ್
ನೋಡಿ, ಇದು ಕೌಡಂಗ್ ಡಿ ವಾಟರಿಂಗ್ ಮಿಷಿನ್ ಅಂತ.
ಹ್ಮ್
ಇಲ್ಲಿ ಸಗಣಿ ಇದೆ, ಇದನ್ನ ಇಲ್ಲಿ ಹಾಕ್ತೀವಿ, ಅದು ಡಿ ವಾಟರ್ ಆಗುತ್ತೆ.
ಹ್ಮ್ ಎಲ್ಲಿ ಹಾಕ್ತೀರಿ? ಇಲ್ಲೇ?
ನೋಡ್ತೀರಾ ನೋಡ್ತೀರಾ ಮಾಡಿ ತೋರಿಸ್ಲಾ?
ಏ ಖಂಡಿತ ಆಗ್ಬೋದು. ಹ್ಮ್ ಹ್ಮ್ ಏನ್ ಮಿಷಿನ್ ಅಂತ ಹೇಳ್ತಾರೆ ಇದಕ್ಕೆ?
ಡಿ ವಾಟರಿಂಗ್ ಮಿಷಿನ್
ಹ್ಮ್ ಎಲ್ಲಿಂದ ತರಿಸಿದ್ರಿ ಮೇಡಮ್ ಇದು?
ಇದು ಗುಜರಾತಿಂದ.
ಗುಜರಾತಿಂದ. ಓಕೆ. ಹ್ಮ್ ಹ್ಮ್
ಹಾ, ಬೇಡ ಹೋಗು ನಮ್ಮ. ಇದು ಗೋತ್ಯಾಜ್ಯಗಳ ಮೌಲ್ಯವರ್ಧನೆ ಅಂತ ಹೇಳಿ ಒಂದು ಸೆಂಟ್ರಲ್ ಸ್ಕೀಮ್ ಅಂತ ಕಾಣಿಸುತ್ತೆ.
ಹ್ಮ್
ಅದರಲ್ಲಿ ನನಗೆ ಸ್ಯಾಂಕ್ಷನ್ ಆಯ್ತು.
ಹ್ಮ್
ಸೆವೆಂಟಿ ಫೈವ್ ಪರ್ಸೆಂಟ್ ಏನೋ ಸಬ್ಸಿಡಿ ಕೊಟ್ರು ಅಲ್ಲ, ಹಾ ಗೌರ್ಮೆಂಟ್ ಸಬ್ಸಿಡಿ ಸಿಕ್ತು.
ಎಷ್ಟು ಇದಕ್ಕೆ ಮಿಷಿನ್ಗೆ?
ಒಟ್ಟು ಇನ್ನು ಮಿಷನ್ಗಳಿದೆ ಸರ್, ತೋರಿಸ್ತೀವಿ.
ಓಕೆ. ಹಾಂ.
ಎಲ್ಲ ಮಿಷನ್ ಒಟ್ಟಿಗೆ ತರಿಸಿದ್ದು ಹನ್ನೊಂದು ಲಕ್ಷ ಚಿಲ್ಲರೆನೋ ಆಯ್ತು.
ಹ್ಞೂ. ಹನ್ನೊಂದು ಲಕ್ಷ. ಅದರಲ್ಲಿ ಸಬ್ಸಿಡಿನೇ ಹಂಗಾರೆ ಸುಮಾರು ಆರೇಳು ಲಕ್ಷ ಸಿಕ್ಕಿದೆ
ನಮ್ ಹೌದು, ನಮ್ ಕೈನಿಂದ ಏನು ಆರೂವರೆಯಿಂದ ಏಳು ಲಕ್ಷ ಸರ್ಕಾರ ಕೊಡ್ತು.
ಕೊಡ್ತು. ಉಳಿದಿದ್ದು ಮಾತ್ರ ನೀವು ಕೈಲಿ ಹಾಕಿದಿರಿ.
ಹ್ಮ್ ಹೌದು ಹೌದು.
ಓಕೆ. ಹಾಂ
ಅಂದ್ರೆ ಫಸ್ಟ್ ನಾವು ಹಾಕಿದ್ವಿ, ಆಮೇಲೆ ಬಂತು ಸಬ್ಸಿಡಿ.
ಹಾಂ ಹಾಂ ಹಾಂ. ಓಕೆ. ಈಗ ಈ ಸೆಗಣಿ ಹಾಕಿ ಏನು ಮಾಡೋರು, ಏನು ಏನು ಉತ್ಪತ್ತಿ ಆಗುತ್ತೆ ಈಗ ಇದರಲ್ಲಿ?
ತೋರಿಸ್ತೀನಿ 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 ಒಂದು ಐದು ನಿಮಿಷ.
ಓಕೆ, ಹೇಳಿ.
ಇಲ್ಲಿ ನಿಮ್ಗೆ ಲಿಕ್ವಿಡ್ ಬರ್ತಾ ಇದೆ, ಹೌದಾ?
ಹೌದು.
ಇಲ್ಲಿ ಸೆಮಿ ಸಾಲಿಡ್ ಬರುತ್ತೆ.
ಹಾಂ ಹಾಂ. ಏನಿದು?
ಅದೇ ಸಗಣಿದೇನೇನೆ ಸ್ವಲ್ಪ ಸಾಲಿಡ್ ಟೈಪ್ ಇದೆ, ಆಯ್ತಾ?
ಹಾಂ. ಓಕೆ.
ಅಲ್ಲಿ ತೋರಿಸ್ತೀನಿ ನಿಮ್ಗೆ, ಒಳಗಡೆ ಪ್ರಾಡಕ್ಟ್ ಮಾಡಿಟ್ಟಿದ್ದೀನಿ ಇದರಲ್ಲಿ, ಅದನ್ನ ತೋರಿಸ್ಕೊಡ್ತೀನಿ.
ಹಾಂ. ಓಕೆ ಓಕೆ. ಹಾಂ
ಇದನ್ನೇನ್ ಮಾಡ್ತೀವಿ,
ಹಾಂ.
ಇದು ಇದನ್ನ ಸಪರೇಟ್ ಎತ್ತಿಟ್ಕೊಂತೀನಿ.
ಓಕೆ.
ಅದು ಫುಲ್ ಪೌಡ್ರು,
ಹ್ಞೂ ಹ್ಞೂ
ಹೌದಾ?
ಹ್ಞೂ
ಇದಕ್ಕೆ ಇನ್ನೊಂದು ಮಿಷಿನ್ ಇದೆ, ಅಲ್ಲಿ ತೋರಿಸ್ತೀನಿ.
ಹ್ಞೂ.
ಆ ಮಿಷಿನ್ ಅಲ್ಲಿ ಹಾಕಿ ಇನ್ನೊಂದ್ಸತಿ ಮಿಕ್ಸ್ ಮಾಡ್ಬಿಟ್ಟು ಇದನ್ನ ಹೀಗೆ ಹಾಕಿ ಬೇಕಾದ್ರೂ ಸೌದೆ ಮಾಡ್ಬೋದು. ಇನ್ನೊಂದು ಮಿಷಿನ್ ಅಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಿಕ್ಸರ್ ಮಾಡ್ಕೊಂಡು ಅದಕ್ಕೆ ಒಂದು ಪ್ರಿಮಿಕ್ಸ್ ಪೌಡರ್ ಮಾಡ್ಕೊಂಡಿದ್ದೀನಿ. ಅದನ್ನ ಹಾಕಿ ದೀಪ, ಧೂಪ್ ಕಪ್ಪು, ಆಮೇಲೆ ಧೂಪ್ ಸ್ಟಿಕ್ಕು, ಅಲಂಕಾರದ ಸಾಮಾನುಗಳು ಅದೆಲ್ಲ ಮಾಡ್ತೀನಿ.
ಇದರಲ್ಲಿ ಓಕೆ.
ಹ್ಮ್ ತೋರಿಸ್ತೀನಿ ಒಳಗಡೆ.
ಹ್ಞೂ.
ಅದನ್ನೇ ನಾನು ನಿಮ್ಗೆ ಹೇಳಿದ್ದು, ರೈತನ ಮನಸ್ಥಿತಿ ಬದಲಾಗ್ಬೇಕು. ಹಸು ಸಾಕಣೆ ಅಂದ ತಕ್ಷಣ ಹಾಲ್ ಲೀಟರ್ ಎಷ್ಟು ಬರುತ್ತೆ, ನಾನ್ ಡೈರಿಗೆ ಎಷ್ಟು ಕೊಡ್ತೀನಿ ಅಲ್ಲ, ಸಗಣಿ ನಾನು ಏನ್ ಮಾಡ್ತೀನಿ ಮೊದಲನೇ ಪ್ರಶ್ನೆ. ಮತ್ತೆ ಇದು ಈ ಫೈಬರ್ ಪಾರ್ಟ್ ನಮ್ಮ ದೇಸಿ ಹಸುವಿನಲ್ಲಿ ಆಕಳಲ್ಲಿ ಮಾತ್ರ ಸಿಗುವಂಥದ್ದು,
ಓಹೋ, ಎಲ್ಲ ಇದರಲ್ಲಿ ಸಿಕ್ಕಲ್ಲ.
ಸಿಗಲ್ಲ.
ಈ ಎಮ್ಮೆ ಅದು ಇದು. ಹಾಂ ಹಾಂ.
ಆಹಾ ಅದು ಅದ್ರಲ್ಲಿ ಈ ಫೈಬರ್ನೆಸ್ ಇರೋದಿಲ್ಲ. ಮತ್ತೆ ನಮ್ಮ ಹಸುವಿನಲ್ಲಿ ಸೂರ್ಯಕೇತು ನಾಡಿ ಇರುತ್ತೆ, ಅದು ಗೊತ್ತಿರುತ್ತೆ ಅನ್ಕೊಂಡು ನಾನು ಹೇಳಿಲ್ಲ ನಿಮ್ಗೆ.
ಹ್ಞೂ.
ಆ ಹಸುಗೆ ಅದಿರಲ್ಲ. ಈಗ ಭಾರತೀಯ ತಳಿಗಳು ಅಂದ್ರೆ ಅದಕ್ಕೆ ಒಂದು ವಿಶೇಷ ಇದೆ.
ಸೂರ್ಯ. ಹ್ಞೂ ಹ್ಞೂ
ಭಾರತೀಯ ತಳಿಗೂ ವಿದೇಶಿ ತಳಿಗೂ. ನಾನು ಭಾರತೀಯ ತಳಿಗೆ ನೀಟಾದ ಕೋಡಿರುತ್ತೆ, ಆಮೇಲೆ ಹಂಪಿರುತ್ತೆ, ಹೆರಳೆ ಅಂತ ಕರಿತೀವಿ ನಮ್ಮ ಕಡೆ, ಭುಜ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಮ್
ಆ ಕೋಡಿನ ಮಧ್ಯಭಾಗದ ಸುಳಿಯಿಂದ ಪ್ರಾರಂಭ ಆಗಿ ಹೆರಳೆ ಮೇಲ್ ಬಂದು ಹಾಗೆ ಅದರ ಬೆನ್ನಿನ ಕಡೆಯಿಂದ ಬಂದು ಬಾಲದ ತುದಿಯವರೆಗೆ ಒಂದು ನರ್ವ್ ಹರಿಯುತ್ತೆ.
ಹ್ಮ್
ಅದಕ್ಕೆ ಸೂರ್ಯಕೇತು ನಾಡಿ ಅಂತ ಹೆಸರು.
ಹ್ಮ್
ಅದರ ಸ್ವಭಾವ ಏನಂತಂದ್ರೆ ಈ ಕೋಡು ಆಂಟೆನಾ ತರ ಕೆಲಸ ಮಾಡುತ್ತೆ. ಹೇಗೆ ನಮ್ಮ ಆಂಟೆನಾ ಸ್ಪೇಸಲ್ಲಿರುವಂತಹ ಎನರ್ಜಿನ ಎಳ್ಕೊಳ್ಳುತ್ತೋ ಹಾಗೇನೆ ಈ ಸೂರ್ಯನ ಮತ್ತು ಸೌರಮಂಡಲದ ಕಾಸ್ಮಿಕ್ ಎನರ್ಜಿನ ಎಳ್ಕೊಂಡು ಈ ಸೂರ್ಯಕೇತು ನಾಡಿ ಹಸುವಿನ ಶರೀರಕ್ಕೆ ಪಾಸ್ ಆನ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇದರಲ್ಲಿ ಬರುವಂತಹ ಗವ್ಯಗಳು ಲೈಟಾಗಿ ಎಲ್ಲೋ ಶೇಡ್ ಇರುತ್ತೆ,
ಹ್ಮ್ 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 ಓಕೆ ಹ್ಮ್
ಸುವರ್ಣಕ್ಷಾರ ಅಂತ ಅದಕ್ಕೆ. ಆ ಕೆಪಾಸಿಟಿನೇ ಮನುಷ್ಯನ ಆರೋಗ್ಯನ ಚೆನ್ನಾಗಿ ಮಾಡೋದು.
ಹ್ಮ್ ಹ್ಮ್ ಅದು ಗೋವುಗಳಿಗೆ ಮಾತ್ರ ಯಾಕೆ ಬರುತ್ತೆ ಅಥವಾ ಬೇರೆ ಪ್ರಾಣಿಗಳಿಗೆ?
ಪ್ರಕೃತಿಯ ಸೃಷ್ಟಿ ಅದು, ಪ್ರಕೃತಿಯ ಸೃಷ್ಟಿ.
ಓಕೆ, ಎಮ್ಮೆಗಳಲ್ಲಿ ಬರ್ಬೋದು, ಆಡುಗಳಲ್ಲಿ ಬರ್ಬೋದು, ಕುರಿಗಳಲ್ಲಿ ಬರ್ ಬರಲ್ವಾ ಅದು ಹಂಗೆ?
ನಾವು ನಾನು ಒಂದು ಮಾತು ಹೇಳಿದ್ರೆ ಆ ಆಧುನಿಕ ಜಗತ್ತಿನ ಈ ಬುದ್ಧಿಜೀವಿಗಳೇನ್ ಅನ್ಕೊಂತಾರೋ ಗೊತ್ತಿಲ್ಲ, ನಮ್ಮ ಪ್ರಕಾರ ಯಾರು ಭಾರತೀಯತೆಯನ್ನ ನಾವು ನಂಬಿಕೊಂಡು ಒಪ್ಕೊಂಡಿದೀವಿ, ನಮ್ಮ ಪ್ರಕಾರ ಮನುಷ್ಯನಾಗ್ಬೋದು, ಗೋವು ಆಗ್ಬಹುದು, ಇವೆಲ್ಲ ದೈವ ಸೃಷ್ಟಿ ಅಂತ ಹೇಳ್ತೀವಿ.
ಹ್ಮ್
ಹೌದಾ?
ಹ್ಮ್
ಹುಲಿನ ದೈವ ಸೃಷ್ಟಿ ಅಂತೀವಿ, ಅದೇ ಬೆಕ್ಕನ ವಿಶ್ವಾಮಿತ್ರ ಸೃಷ್ಟಿ ಅಂತೀವಿ. ನೋಡಕ್ ಒಂದೇ ತರ ಇರುತ್ತೆ ಅಲ್ವಾ?
ಹೌದು. ಹ್ಮ್
ಈ ಹೆಚ್ ಎಫ್ ಜೆರ್ಸಿ ಹಸುದೇನು ಅಂತಂದ್ರೆ ನಾವು ಈ ಕ್ಷೀರ ಕ್ರಾಂತಿ ಅನ್ನೋ ಹೆಸರಿನಲ್ಲಿ ತಗೊಂಡ್ಬಂದಂತಹ ಬಿಳಿಯ ದ್ರವವನ್ನ ಕೊಡುವಂತಹ ಒಂದು ಪ್ರಾಣಿ ಅಷ್ಟೇ ಅದು ಅಲ್ವಾ?
ಹ್ಮ್
ಅದನ್ನ ಅವ್ರು ಸಾಕಿದ್ದೆ ಯಾತಕ್ಕೆ? ವಿದೇಶಿಯರು ಹೆಚ್ ಎಫ್ ಜೆರ್ಸಿ ಹಸುಗಳನ್ನು ಸಾಕಿದ ನಿರ್ದಿಷ್ಟ ಉದ್ದೇಶ ಹಾಲಲ್ಲ ಅವ್ರಿಗೆ, ಅವರು ಮಾಂಸ ತಿನ್ನೋದಕ್ಕೆ. ನಾವು ಹೆಂಗೆ ಕುರಿ ಸಾಕ್ತಿವಿ, ಟಗರು ಸಾಕ್ತಿವಿ, ಯಾತಕ್ ಸಾಕ್ತಿವಿ? ಅದನ್ನ ಹಬ್ಬ ಹರಿದಿನ ಅಥವಾ ಹಿರಿಯರ ದಿನಗಳಲ್ಲಿ ಮಾಂಸಾಹಾರ ಮಾಡ್ಕೊಳಕ್ಕಾಗೆ ಸಾಕ್ತಾರೆ. ಬಿಟ್ಕೊಂಡಿರ್ತಾರಲ್ಲ, ಇದು ಯುಗಾದಿಗೆ, ಇದು ದೀಪಾವಳಿಗೆ, ಮಾರ್ನಮಿಗೆ ಅಂತ ಆ ತರ ಸಾಕ.
ಹ್ಮ್
ಅವರು ಹೆಚ್ ಎಫ್ ಜೆರ್ಸಿನ ಆ ಒಂದು ಉದ್ದೇಶಕ್ಕೆ ಸಾಕಿದ್ರು.
ಹ್ಮ್ ಹ್ಮ್
ನಾವ್ ಇವಳನ್ನ ಏನಂತೀವಿ? ಗೋಮಾತೆ ಅಂತೀವಿ. ನಾನು ಯಾವಾಗ್ಲೂ ಹೇಳಿದೆ, ಕೌ ಅಂದ್ರೆ ಬೇರೆ, ಹಸು ಅಂದ್ರೆ ಬೇರೆ, ಗೋಮಾತೆ ಅಂದ್ರೆ ಬೇರೆ.
ಹಾ
ನಾವ್ ಯಾವತ್ತು ಗೋಮಾತೆನ ನಮಗಿಂತ ಉನ್ನತ ಸ್ಥಾನದಲ್ಲಿ ಇಟ್ಕೊಂತೀವಿ.
ಹ್ಮ್
ಭಗವದ್ಗೀತೆಯಲ್ಲಿ ಹೇಳ್ತದೆ ನೋಡ್ರಿ, ಗಂಗಾ ಗೀತಾ ತಥಾ ಭಿಕ್ಷುಹು ಕಪಿಲಾಶ್ವತ್ಥ ಸೇವನಂ ವಾಸರಂ ಪದ್ಮನಾಭಸ್ಯ ಪಾವನಂ ಕಿಂ ಕಲೌ ಯುಗೆ ಅಂತ ಹೇಳ್ತಾನೆ. ಅಂದ್ರೆ ಏನು?
ಹ್ಮ್
ನೀರು. ಇವತ್ತೆಲ್ಲ ನೀರು ಶುದ್ಧಿ ಮಾಡ್ತೀವಿ ಅಂತ ಓಡಾಡ್ತೀರಲ್ಲ, ಅದನ್ನ ಅವತ್ತೇ ಹೇಳ್ಬಿಟ್ಟ ವೇದವ್ಯಾಸ. ನೀರನ್ನ ಶುದ್ಧಿಯಾಗಿಟ್ಕೊಳ್ಬೇಕು. ಗೀತಾ ಪಾರಾಯಣ ಮಾಡೋದ್ರಿಂದ ಏನಾಗುತ್ತೆ, ನಾವ್ ಏನ್ ಊಟ ಮಾಡ್ಬೇಕು, ಹೇಗ್ ಉಸಿರಾಡಬೇಕು, ಹೇಗ್ ಜೀವನ ಮಾಡ್ಬೇಕು ಹೇಳ್ಕೊಡ್ತಾನೆ.
ಹ್ಮ್
ಹೌದಾ? ತಥಾ ಭಿಕ್ಷುಹು, ಮನೆಗೆ ಯಾರೋ ಅತಿಥಿ ಬರ್ತಾರೆ, ಅತಿಥಿ ದೇವೋಭವ. ಅದನ್ನೇ ಡಿ ವಿ ಜಿ ಹೇಳಿದ್ರಲ್ಲ, ಸಾಮಾನ್ಯ ರೂಪಿನಲ್ಲಿ ಸನ್ಯಾಸಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು. ಯಾರೋ ಬರ್ತಾರೆ, ಅವ್ರಿಗೊಂದು ಸತ್ಕಾರ ಮಾಡೋದು.
ಕಪಿಲ ಅಶ್ವತ್ಥ ಸೇವನ. ಕಪಿಲ ಅಂತಂದ್ರೆ ಗೋಮಾತೆ, ಅಶ್ವತ್ಥ ಅಂದ್ರೆ ಅರಳಿ ಮರ. ಪರಿಸರ ಉಳಿಸಿ ಅಂತ ನೀವು ಏನು ಗುಂಪು ಕಟ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಅದಷ್ಟರದ ಸೇವೆ ಮಾಡಿದ್ರೆ ಅದು ಉಳ್ಕೊಂಡ್ಬಿಡುತ್ತೆ.
ಹ್ಮ್
ಅದೇ ಕೆಲಸ ನಾವು ಮಾಡ್ತಿದೀವಿ ಅಷ್ಟೇನೇನು ಮಾಡ್ತಿಲ್ಲ.
ಇಷ್ಟು ಸರಳವಾಗಿ ನಿಮ್ಮನ್ನು ನೋಡಿದ್ರೆ ಹಂಗನ್ಸುತ್ತೆ, ಇರುವಂತಹ ಎಲ್ಲವನ್ನು ತಂದು ಕೊಡುವಂತಹ ವ್ಯವಸ್ಥೆ ಇದ್ದಾಗಿ ಕೂಡ ಯಾಕೆ ಇವತ್ತು ಕೂಡ ಬೇಕಾದಷ್ಟು ನಾನು ಗೋವುಗಳನ್ನ ಸಾಕ್ದವ್ರನ್ನೇ ನೋಡಿ ಕಷ್ಟ ಪರಿಸ್ಥಿತಿಯಲ್ಲಿದ್ದಾರೆ, ಇವತ್ತು ಅವ್ರಿಗೆ ಮೇವು ತಂದು ಸಾಕೋಕ್ಕಾಗ್ತಿಲ್ಲ, ಅಥವಾ ಈ ಥರ ಪರಿವರ್ತನೆ ಆಗಲಿಲ್ವಾ ಅವರು, ಏನು ಕಾರಣ ಆಯಿತು, ಯಾಕೆ ಆ ದುಸ್ಥಿತಿಯಲ್ಲಿದ್ದೇವೆ ಅಂತ?
ಹ್ಮ್ ಒಂದು, ನಾವು ಒಬ್ರತ್ರ ಕೈ ನೀಡಲ್ಲ ಅನ್ನುವಂತಹ ಒಂದು ಜಿತ ಮನಸ್ಸಿರ್ಬೇಕು ಮನುಷ್ಯಗೆ.
ಹ್ಮ್
ಯಾರಾದ್ರೂ ಏನಾದ್ರು ಕೊಟ್ರೆ ಸಾಕಪ್ಪ, ಕೊಡ್ತಾರೆ ಅಂದ್ರೆ ಹೋಗ್ತೀನಪ್ಪ, ಅದು ಹೊರಟೋಗ್ಬೇಕು.
ಹ್ಮ್
ಎರಡನೇದು ದುಡಿಯುವ ಹಂಬಲ ಇರ್ಬೇಕು ಅಲ್ವಾ?
ಹ್ಮ್
ಕೈ ಕೆಸರಾದರೆ ಬಾಯಿ ಮೊಸರು. ನಾನು ಇವಾಗ ಇದೆಲ್ಲ ಕೆಸರು ಮಾಡ್ಕೊಂಡೆ, ಈಗ ಕೈ ತೊಳ್ಕೊಂಡು ಬಂದ್ಬಿಟ್ಟು ನಿಮಗೆ ನನ್ನ ಪ್ರಾಡಕ್ಟ್ಸ್ ತೋರಿಸ್ತೀನಿ, ನೀವು ನಂಬಲ್ಲ, ಇದನ್ನ ಸಗಣಿನಲ್ಲಿ ಮಾಡಿದೀಯಾ ಅಂದ್ರೆ ನೀವು ನಂಬಲ್ಲ.
ಹ್ಮ್
ಮೇಡಮ್ ನೀವು ಸುಳ್ಳು ಹೇಳ್ತಿಲ್ವಾ ಅನ್ಬೇಕು ನೀವು, ಅಷ್ಟು ಚೆಂದಾಗಿರುತ್ತೆ ಪ್ರಾಡಕ್ಟ್ಸ್.
ಓಕೆ, ಈಗ ನಿಮ್ಮನ್ನ ನೋಡಿದ್ರೆ ಅದಕ್ಕೆ ವಯಸ್ಸಾಯ್ತು ಮಾರ್ಬೇಕನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ. ನೀವು ಕೊಡ್ರಪ್ಪ ಅಂತ ಅಂಗ್ಲಾಚಿ ಕೇಳ್ತಾ ಇದ್ದೀರಿ, ಅವನು ಆ ಕಡೆ ಹೋದ್ರೆ ಸಾಕು ಅಂತ ಕಾಯ್ತಾ ಇದ್ದಾನೆ.
ನೋ ಹ್ಮ್
ಎಷ್ಟು ಡಿಫ್ರೆನ್ಸ್ ಇದೆ. ಆಮೇಲೆ ಇಷ್ಟೆಲ್ಲ ನೋಡ್ದಾಗಿ ಕೂಡ ಕೇಳ್ದಾಗಿ ಕೂಡ ಯಾಕೆ ಪರಿವರ್ತನೆ ಆಗ್ಲಿಲ್ಲ ಅನ್ನೋದು. ಒಂದು ಮನೆಗೆ ನೀವು ಯಾರು ನೋಡಿ ಎರಡು ಹಸು ಇಟ್ಕೊಂಡ್ರೆ ಸಾಕು ಐವತ್ತು ಸಾವಿರ ನಾನು ತೋರಿಸ್ತೀನಿ ಲಾಭ ಅಂತ ಹೇಳ್ತಿದ್ದೀರಿ.
ಅದು ಮನುಷ್ಯನ ಮನಸ್ಥಿತಿ ಸರ್. ಕಸಾಯಿಖಾನೆ ಎಲ್ಲಿ ಹುಟ್ಕೊಳ್ಳುತ್ತೆ ಹೇಳಿ? ನಮ್ಮ ಹೃದಯದಲ್ಲಿ, ರೈತನ ಹೃದಯದಲ್ಲಿ ಹುಟ್ಕೊಳ್ಳುತ್ತೆ. ಯಾವತ್ತು ಇದು ನನಗೆ ವೇಸ್ಟ್ ಅನ್ಸುತ್ತೋ ಅವಾಗ ಅದನ್ನ ಆಚೆಗೆ ಹಾಕಕ್ಕೆ ಟ್ರೈ ಮಾಡ್ತೀವಿ.
ಹ್ಮ್
ರದ್ದಿ ಪೇಪರ್ ಅಂತಾನೆ ನಾವು ಆಚೆಗೆ ಹಾಕ್ತೀವಿ, ಒಳ್ಳೆ ಪುಸ್ತಕ ಜೋಡಿಸಿಟ್ಕೊಂತೀವಿ. ಅದು ಒಳ್ಳೇದು ಅಂತ ನಾವು ಕಲಿಸ್ಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನಾವು ಪ್ರಾರಂಭ ಮಾಡಿದ ಸಂದರ್ಭಕ್ಕಿಂತ ಈಗ ಹೋಲಿಸ್ಕೊಂಡ್ರೆ ಸಾಕಷ್ಟು ಅವೇರ್ನೆಸ್ ಬಂದಿದೆ ಹಿಂದೆ ಎಲ್ಲ.
ಬಂದಿದೆ. ಹ್ಮ್
ಅವಾಗ ನಮ್ಮ ತಂದೆಯವ್ರು ಬದುಕಿದ್ರು ನಾವು ಶುರು ಮಾಡಿದ ಕಾಲದಲ್ಲಿ. ಇದು ನಮ್ಮ ತಂದೆ ಮನೆ.
ಹ್ಮ್ ಹ್ಮ್
ಹ್ಮ್ ಆ ನಾನು ಇಲ್ಲೇ ಅಪ್ಪನ ಜೊತೆನಲ್ಲೇ ಉಳ್ಕೊಂಡಂಥವಳು. ಹಾಗಾಗಿ ನಮ್ಮನೆಯವ್ರೇನಾದರೂ ಈ ಪ್ಲೆಸೆಂಟಾನೆಲ್ಲ ಗೊಬ್ಬರ ಮಾಡ್ಕೊಡ್ತಿದ್ದ ತಗೊಂಡು ಹೋಗ್ತಾ ಇದ್ರೆ ನಮ್ಮ ಅಪ್ಪನ ಕರೆದಿ, ಅಣ್ಣ ಬಾವ ಆ ಹಸಿನ ಕಸ ಎಲ್ಲ ಎತ್ಕೊಂಡು ಹೋಯ್ತಾರೆ ಕಣಣ್ಣ ರೋಡಲ್ಲಿ ಅಂತ ಹೇಳೋರು. ಯಾಕೆಂದ್ರೆ ನಾವು ಇದು ನಮ್ಮ ಟೀಚರ್ಸ್ ಫ್ಯಾಮಿಲಿ ನಮ್ದು.
ಹ್ಮ್
ಹಾಗಾಗಿ ಸುತ್ತಮುತ್ತಲ ಎಲ್ಲ ಮಕ್ಕಳು ಹಿರಿಯರು ನಮ್ಮ ಅಪ್ಪನಿಗೆ, ಅವ್ರಿಗಿಂತ ಹಿರಿಯರು ನಮ್ಮ ತಾತಂಗೆ, ಈ ರೀತಿ ಎಲ್ಲರೂ ನಮ್ಮ ಮನೆಯ ಒಂಥರ ಬಂದು ಹೋದ ಮನೆ ಜನನೇ ಆಗಿರೋದ್ರಿಂದ ಎಲ್ರಿಗೂ ನಾನು ಸಾಮೂಹಿಕ ಅಕ್ಕ, ನಮ್ಮ ಅಪ್ಪನ ಅಣ್ಣ ಅಂತ ಕರೀತಾ ಇದ್ರು.
ಹ್ಮ್
ಭಾವಜಿ ಕೈಲಿ ಅದೆಲ್ಲ ಒರೆಸ್ತಾಳೆ ಅಕ್ಕ, ಏನಣ್ಣ ಇದು ಅಂತ.
ಹ್ಮ್
ಆಮೇಲೆ ಈಗ ಬಂದು ಕೇಳ್ತಾರೆ, ಅವರೆಲ್ಲ ದೊಡ್ಡ ದೊಡ್ಡ ಜಮೀನ್ದಾರರ ಮಕ್ಕಳು, ಈಗ ಬಂದು ಕೇಳ್ತಾರೆ, ಅಕ್ಕ ಅದೇನು ಒಂಚೂರು ಹೇಳ್ಕೊಡಿ ಅಥವಾ ನಿಮ್ಮಲ್ಲಿ ಇದ್ರೆ ಕೊಡಿ ಅಂತ ಕೇಳೋ ಮಟ್ಟಕ್ಕೆ ಬಂದಿದ್ದಾರೆ.
ಈಗ ಇದನ್ನೆಲ್ಲ ಪ್ರಾಡಕ್ಟನ್ನ ನೀವು ಎಲ್ಲಿ ಅಲ್ಲಿ ಇದ್ರ ಕಲ್ತ್ರ ಅಥವಾ ಹಾಗೆ?
ಹೌದು, ಒಂದಿಷ್ಟು ಏನು ಅಂದ್ರೆ ಎಷ್ಟು ನಾವು ಅನುಭವ ಮಾಡ್ತೀವಿ ಅಂತ.
ಹ್ಮ್.
ಓದಿದ ಓದೆಲ್ಲ ಮೇದ ಕಬ್ಬಿನ ಹಿಪ್ಪೆ ಆಗ್ಬಿಡುತ್ತೆ.
ಹ್ಮ್.
ಬರೀ ಟೆಕ್ಸ್ಟಲ್ಲಿ ಅಥವಾ ಬರೀ ನಾನು ಸಿಲೆಬಸ್ ಮಾಡ್ಕೊಂಡು ಪರೀಕ್ಷೆನಲ್ಲಿ ಡಿಸ್ಟಿಂಕ್ಷನ್ ಬಂದರೆ ಸಕ್ಸಸ್ ಆಗಲ್ಲ.
ಹ್ಮ್.
ನಾನು ಒಂದೇನಾದರೂ ಓದ್ತೀನಿ ಅಥವಾ ನೀವೇನೋ ಒಂದು ಸಂಗತಿ ಹೇಳ್ತೀರಿ ಅಂದ ತಕ್ಷಣ ಸಂಜೆ ನನ್ ನನಗೊಂದು ಹವ್ಯಾಸ ಇದೆ, ಬೆಳಗ್ಗೆ ಮತ್ತು ಸಂಜೆ ಕನಿಷ್ಠ ಒಂದು ಟೂ ಅವರ್ಸ್ ಏನಾದರೂ ಓದ್ತೀನಿ.
ಹ್ಮ್.
ಸರ್ ಹೇಳಿದ್ದು ಇದು ಯಾತ್ರಲ್ಲೋ ಇದೆಯಲ್ಲ ಅಂತ ಹುಡುಕಿ ತೆಗೆದಾಗ ಅದಕ್ಕೊಂಚೂರು ಕಂಟಿನ್ಯೂಷನ್ ಸಿಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಿಕ್ಕ ಮೇಲೆ ನನಗೆ ಅಂಥದ್ದೇ ಒಂದು ಸ್ನೇಹಿತರ ಬಳಗ ಮಾಡ್ಕೊಂಡ್ಬಿಡ್ತೀನಿ. ಅವರು ಮೊದಲನೇ ದಿವಸ ಬಂದಾಗ ಮಾತ್ರ ಗೆಸ್ಟು ನಮ್ಮಲ್ಲಿ, ಇನ್ನೊಂದು ಸಂಜೆ ತನಕ ಇದ್ರೆ ನೀವು ಈ ಮನೆ ಮನುಷ್ಯ ಅಷ್ಟೇ.
ಹ್ಮ್. ಹ್ಮ್.
ಆ ತರಹ ಮಾಡಿಕೊಂಡು ನನ್ನ ಟೇಸ್ಟ್ಗೆ ಒಗ್ಗುವಂಥವ್ರ ಜೊತೆ ಡಿಸ್ಕಷನ್ ಮಾಡಿ ಮತ್ತೆ ಇನ್ನೊಂದಿಷ್ಟು ಹುಡುಕ್ತೀನಿ, ಟ್ರೈ ಮಾಡ್ತೀನಿ. ಅದು ಒಂದು ಒಂದು ನಾಲ್ಕು ಸತಿ ಫೇಲ್ ಆಗುತ್ತೆ, ಆಮೇಲೆ ಸಕ್ಸಸ್ ಆಗುತ್ತೆ. ನನಗೆ ಫೇಲ್ ಆದರೆ ಡಿಸಪಾಯಿಂಟ್ ಆಗಲ್ಲ, ಅದೊಂದು ದೇವರು ಕೊಟ್ಟಿರೋ ವರ.
ಈಗ ನೀವು ಹ್ಮ್.
ಇದನ್ನ ಅರ್ಧಕ್ಕೆ ಬಿಟ್ಟೆ, ಇದನ್ನ ಮುಗಿಸ್ಬಿಡ್ತೀನಿ.
ಹಾಗೆ ಅದನ್ನು ಹೋಗೋಣ, ನಾನು ಅಲ್ಲಿಗೆ ಇನ್ನೊಂದು ಎರಡು ಪ್ರ ಹಾಂ.
ಈ ರಸ ಇದೆಯಲ್ಲ ಸರ್, ಇದರಲ್ಲಿ ಪೇಂಟ್ ಮಾಡ್ಬೋದು.
ಪೇಂಟ್
ಪೇಂಟ್ ನಮ್ಮಲ್ಲಿ ಇವಾಗ ಮೇ, ಬಹುಶಃ ಮೇ ಹದಿನೆಂಟು ಹತ್ತೊಂಬತ್ತನೇ ತಾರೀಕು ಲಾಂಚಿಂಗ್ ಇದೆ ನಂದು ಪೇಂಟ್,
ಸಗಣಿಯಿಂದ ಪೇಂಟ್.
ಸಗಣಿಯಿಂದ ಪೇಂಟ್. ಅದಕ್ಕೆ ತರಬೇತಿ ಪಡ್ಕೊಂಡ್ ಬಂದಿದ್ದೀನಿ
ಹಾಂ.
ಇದಕ್ಕೆ ಹೋಗಿ, ರಾಜಸ್ಥಾನ್ಗೆ ಹೋಗಿ.
ಹಾಂ.
ಹ್ಮ್ ಇದನ್ನ ನೋಡಿ, ಇದೆಲ್ಲ ಅದೇನೆ, ಈ ಡ್ರಮ್ಗಳೆಲ್ಲ ಈ ರಸನೇ.
ಹಾಂ.
ಈ ರಸನ ಕೃಷಿಗೆ ಬಳಸ್ತಾರೆ, ನೇರವಾಗಿ ಬಳಸ್ಬೋದು ಒಂದು.
ಓಕೆ.
ಅದಲ್ಲದೆ ದ್ರವ ಜೀವಾಮೃತ ಮಾಡಬಹುದು, ಮತ್ತೆ ಪೇಂಟ್ ಮಾಡ್ಬೋದು.
ಹ್ಮ್. ಹ್ಮ್.
ಇಷ್ಟು ಅದರಿಂದ ಫಾಯ್ದಾ ಇದೆ.
ಅಲ್ಲ, ಪೇಂಟ್ ಏನಾದರೂ ನೀವು ಮಾಡೋದಾದ್ರೆ ಅದ್ಭುತ.
ಮಾಡಿಯೇ ಮಾಡ್ತೀವಿ, ಅದ್ರದ್ದೆಲ್ಲ ಫಾರ್ಮಾಲಿಟೀಸ್ ಮುಗ್ದಿದೆ.
ಹೌದಾ?
ಆ್ಯಕ್ಚುಲಿ ನಾವು ಈ ಈ ತಿಂಗಳಲ್ಲೇ ಅನ್ಕೊಂಡಿದ್ವಿ.
ಹ್ಮ್.
ನಾನು ಶ್ರದ್ಧೆ ಮಾಡುವ ಹಿರಿಯರೊಬ್ರು ಬಂದಿದ್ರು, ಇಲ್ಲ ನೀನ್ ಮೇ ಹತ್ತೊಂಬತ್ತಕ್ಕೆ ಮಾಡು ಅಂತ ಹೇಳ್ಬಿಟ್ಟೋದ್ರು. ಆಯ್ತು ಗುರುಜಿ ಅಷ್ಟೇ. ಇಲ್ಲದೆ ಇದ್ರೆ ಈ ತಿಂಗಳ ಹದಿನೇಳು ಹದಿನೆಂಟಕ್ಕೆ ಪ್ರಾರಂಭ ಆಗ್ತಿತ್ತು.
ಹ್ಮ್.
ಅವ್ರ ದೊಡ್ಡವ್ರ ಬಾಯಿನಲ್ಲಿ ಬಂದ್ರೆ ಅದನ್ನ ನನ್ನ ಭಗವಂತನ ವಾಣಿ ಅಂತ, ಅದು ನನ್ನ ಸ್ವಭಾವ. ಇದರಲ್ಲಿ ನಿಮ್ಗೆ ಜಪಮಾಲೆ ಮಾಡ್ತೀನಿ, ತೋರಣ ಮಾಡ್ತೀವಿ, ದೀಪ ಮಾಡ್ತೀವಿ, ಅದೆಲ್ಲ ಇದೆ, ಬನ್ನಿ ನೋಡಿ.
ಹ್ಮ್. ಓಕೆ. ಹಾಗಾದ್ರೆ ಎಷ್ಟು ಜನನ ಇಲ್ಲಿ ಕೆಲಸ ಮಾಡೋರು ಇದ್ದಾರೆ ಮೇಡಮ್?
ಸರ್, ಈ ಗೋಶಾಲಾ ಕ್ಲೀನಿಂಗ್ ಪರ್ಪಸ್ಗೆ ನಮಗೆ ಮ್ಯಾನ್ ಪವರ್ ಕೊರತೆ ತುಂಬ ಇದೆ.
ಹ್ಮ್.
ಯಾರಾದರೂ ವೀಕ್ಷಕರು ನೋಡಿದ್ರೆ ಬಂದು ಅವರು ದುಡಿಮೆನೂ ಮಾಡಲಿ, ವಿದ್ಯೆನೂ ಕಲೀಲಿ, ಹೋಗಿ ಹೊಸ ಬದುಕನ್ನು ಕಟ್ಕೊಳ್ಳಿ, ಆ ಥರ ಒಂದು ಆಹ್ವಾನನೂ ಕೊಡ್ತೀನಿ ನಿಮ್ಮ ಮೂಲಕ, ಗೊತ್ತಾಯ್ತಾ?
ಏ, ಖಂಡಿತ ಆಗ್ಬೋದು. ಹ್ಮ್.
ಸದ್ಯಕ್ಕೆ ಈಗ ನೋಡಿ, ರಜಾ ಹೋಗಿದ್ದಾರೆ.
ಹ್ಮ್.
ಒಂದ್ಸತಿ ರಜಾ ಹೋದ್ರೆ ಹದಿನೈದು ಇಪ್ಪತ್ತು ದಿವಸ ಹೊಟ್ಟೋಗ್ತಾರೆ.
ಹ್ಮ್.
ಇವತ್ತು ನಾವು ಮೂರೇ ಜನ ಇದ್ದೀವಿ, ನಾನು, ನಮ್ಮ ಮನೆಯವರು, ನಮ್ಮ ಇಲ್ಲಿ ಓಡಾಡ್ತಾ ಇದ್ದಾನಲ್ಲ ಹುಡುಗ.
ಹ್ಮ್.